ಕೌಶಲ್ಯ ಬೆಂಗಳೂರಿನ ಬೀದಿಯಲ್ಲಿ ತನ್ನ ಬಾಲ್ಯದ ಗೆಳತಿ ರಮ್ಯಾಳನ್ನು ಆಕಸ್ಮಿಕವಾಗಿ ಭೇಟಿಯಾಗುತ್ತಾಳೆ. ಆಗ ಓಡಿ ಹೋಗಿ, ರಮ್ಯಾ, ಏನೇ ಇಲ್ಲಿ ಇದ್ದಕ್ಕಿದ್ದಂಗೆ ಸರ್ಪ್ರೈಸ್, ನನಗಂತೂ ತುಂಬ ಖುಷಿ ಆಗ್ತಿದೆ ಕಣೆ. ಮತ್ತೆ ನೀನು ನನಗೆ ಯಾವಾಗ ಸಿಗ್ತೀಯೋ ಅಂತ ಅಂದ್ಕೊಂಡಿದ್ದೆ. ನಾವಿಬ್ಬರು ದೂರವಾಗಿ ಸುಮಾರು 6-7 ವರ್ಷಗಳೇ ಆಯ್ತಲ್ಲ. ನೀನು ಇದ್ದಕ್ಕಿದ್ದಂತೆ ಸಿಕ್ಕಿದ್ದು ನೋಡಿ ತುಂಬ ಖುಷಿಯಾಯಿತು ಕಣೆ. ಹೇಗಿದ್ದೀಯಾ ನೀನು? ನಾನು ಚೆನ್ನಾಗಿದ್ದೀನಿ ಕೌಶಲ್ಯ, ನೀನು ಹೇಗಿದ್ಯಾ ಎಂದು ಕೇಳಿದಾಗ, ನಾನು ಚೆನ್ನಾಗಿದ್ದೇನೆ. ನಾನು ಇಲ್ಲಿ ಒಂದು ಸೆಮಿನಾರ್ ಅಟೆಂಡ್ ಮಾಡೋದಕ್ಕೆ ಬಂದಿದ್ದೆ. ಇಂದು ರಾತ್ರಿ ಮತ್ತೆ ನಾನು ವಾಪಸ್ ಊರಿಗೆ ಹೋಗಬೇಕು. ಆದರೆ ಇಲ್ಲಿ ನಿನ್ನನ್ನು ನೋಡಿ ನನಗಂತೂ ಆಶ್ಚರ್ಯ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ನಾವಿಬ್ಬರು ಹೀಗೆ ಭೇಟಿ ಆಗ್ತೀವಿ ಅಂತ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ. ಆಗ ಕೌಸಲ್ಯ ಆಶ್ಚರ್ಯಪಟ್ಟುಕೊಂಡು ಹೇಳಿದಳು, ನಿನ್ನೊಂದಿಗೆ ನಾನು ಇನ್ನೂ ಬಹಳಷ್ಟು ಮಾತಾಡಬೇಕಿದೆ ಕಣೆ. ನಿನಗೀಗ ಅರ್ಜೆಂಟಾಗೇನು ಕೆಲಸ ಇಲ್ಲ ಅಲ್ವಾ? ಯಾವುದಾದ್ರೂ ಕಾಫಿ ಶಾಪ್ಗೆ ಹೋಗಿ ಅಥವಾ ಹೋಟೆಲ್ಗೆ ಹೋಗಿ ಕಾಫಿ ಕುಡಿತಾ ತಿಂಡಿ ತಿಂತ ಮಾತಾಡೋಣ ಎಂದು ಕೌಸಲ್ಯ ಕರೆದಾಗ, ಬೇಡ ಬೇಡ, ಇಬ್ಬರು ಈಗ ನಮ್ಮ ಮನೆಗೆ ಹೋಗಿ ಹರಟೆ ಹೊಡೆಯೋಣ ಬಾ, ಬಹಳ ವರ್ಷಗಳ ನಂತರ ನಾವಿಬ್ಬರು ಭೇಟಿಯಾಗಿದ್ದೇವೆ ಎಂದು ರಮ್ಯಾ ತನ್ನ ಮನಸ್ಸಿನ ಮಾತನ್ನು ಹೇಳಿದಳು. ಆಗ ಕೌಸಲ್ಯ ರಮ್ಯಾಳೊಂದಿಗೆ ಹರಟೆ ಹೊಡೆಯುವ ಅವಕಾಶ ತಪ್ಪಿಸಿಕೊಳ್ಳಲು ಸಿದ್ಧಳಿರಲಿಲ್ಲ. ಅವಳು ತನ್ನ ಅತ್ತಿಗೆಗೆ ಫೋನ್ ಮಾಡಿ, ನಾನು ಸಾಯಂಕಾಲ ವಾಪಸ್ ಮನೆಗೆ ಬರ್ತೀನಿ ಎಂದು ಹೇಳಿದಳು. ಅಷ್ಟರಲ್ಲಿ ರಮ್ಯಾ ಒಂದು ಕ್ಯಾಬ್ ಬುಕ್ ಮಾಡಿ ಕೌಸಲ್ಯಾಳನ್ನು ಮನೆಗೆ ಕರ್ಕೊಂಡು ಬರ್ತಾಳೆ. ಆಗ ಕೌಸಲ್ಯ ರಮ್ಯಾಳ ಮನೆಯನ್ನು ನೋಡಿ, ವಾವ್ ರಮ್ಯಾ, ನೀನು ಬೆಂಗಳೂರಿನಲ್ಲಿ ಫ್ಲಾಟ್ ತಗೊಂಡಾ? ಇಲ್ಲ ಕಣೆ ಕೌಸಲ್ಯ, ಇದು ಬಾಡಿಗೆಯ ಫ್ಲಾಟ್. ಹೌದಾ, ನೀನಿರೋ ಫ್ಲಾಟ್ ತುಂಬಾ ಚೆನ್ನಾಗಿದೆ ಕಣೆ. ನನಗಂತೂ ಇದನ್ನು ನೋಡಿ ತುಂಬ ಖುಷಿಯಾಯಿತು. ಮನೇನ ಎಷ್ಟು ನೀಟಾಗಿ ಅಲಂಕಾರ ಮಾಡಿ ಇಟ್ಕೊಂಡಿದ್ಯಾ. ನೀನು ಅವಾಗ ಹೇಗಿದ್ದೋ ಈಗಲೂ ಹಾಗೇ ಇದೆಯಾ ಕಣೆ ಎಲ್ಲ ವಿಷಯದಲ್ಲೂ. ಆದರೆ ನಾನು ಯಾವಾಗಲೂ ಬಿಂದಾಸ್ ಆಗಿರಬೇಕು ಅಂತ ಅಂದ್ಕೊಂಡಿರೋಳು. ರಮ್ಯಾ ಮತ್ತು ಕೌಸಲ್ಯ 1ನೇ ತರಗತಿಯಿಂದ ಕಾಲೇಜಿನವರೆಗೂ ಇವರಿಬ್ಬರ ಸ್ನೇಹ ಉತ್ತುಂಗಕ್ಕೆ ತಲುಪಿತ್ತು. ಕೌಸಲ್ಯಾಗೆ ಮಂಗಳೂರಿನ ಮೆಡಿಕಲ್ ಕಾಲೇಜಿನಲ್ಲಿ ಸೀಟು ಸಿಕ್ಕಿತ್ತು ಹಾಗೂ ರಮ್ಯಾ ಬೆಂಗಳೂರಿಗೆ ಹೊರಟು ಹೋದಳು. ಆರಂಭದಲ್ಲಿ ಇಬ್ಬರು ಗೆಳತಿಯರು ಫೋನ್ನಲ್ಲಿ ಮಾತಾಡ್ತಿದ್ರು. ಆಮೇಲೆ ಮೇಲ್ ಮುಖಾಂತರ ಸಂಪರ್ಕದಲ್ಲಿದ್ದವರು ಇದ್ದಕ್ಕಿದ್ದಂತೆ ಅವರವರ ಕೆಲಸಗಳಲ್ಲಿ ಬ್ಯುಸಿಯಾಗಿ ದೂರವಾಗಿ ಬಿಟ್ಟರು. ಹಲವು ವರ್ಷಗಳ ಬಳಿಕ ಹಿಂದೆ ಇಬ್ಬರು ಭೇಟಿಯಾಗಿದ್ದರು. ಮನೆಯನ್ನೆಲ್ಲ ನೋಡಿದ ಮೇಲೆ ಕೌಸಲ್ಯ ತನ್ನ ಕೆರಿಯರ್ ಹಾಗೂ ಮದುವೆ ನಿಶ್ಚಯ ಆಗುವ ಬಗ್ಗೆ ಎಲ್ಲ ಮಾಹಿತಿಯನ್ನು ರಮ್ಯಾಳಿಗೆ ಹೇಳಿದಳು. ಆದರೆ ರಮ್ಯಾ ಮಾತ್ರ ಇಂತಹ ಪ್ರಶ್ನೆಗಳ ಉತ್ತರದಿಂದ ದೂರ ದೂರ ಇರಲು ಪ್ರಯತ್ನಿಸುತ್ತಿದ್ದಳು. ಆಗ ಕೌಸಲ್ಯ ಸೋಫಾದ ಮೇಲೆ ಕುಳಿತುಕೊಳ್ಳುತ್ತಿದ್ದಂತೆ ತುಂಬ ಉತ್ಸಾಹದಿಂದ ಕೇಳಿದಳು, ರಮ್ಯಾ, ನೀನು ಈವರೆಗೂ ನಿನ್ನ ಮದುವೆ ಬಗ್ಗೆ ಏನೂ ಮಾತಾಡಿಲ್ಲ. ಮದುವೆ ಮಾಡ್ಕೋಬೇಕು ಅಂತ ಇದೆಯೋ ಅಥವಾ ಇಲ್ವೋ ಅಂತ ಕೇಳಿದಾಗ ರಮ್ಯಾ ಇನ್ನೂ ಅದರ ಬಗ್ಗೆ ಎಲ್ಲ ಯೋಚಿಸಿಲ್ಲ ಎಂದು ಹೇಳಿದ್ಲು. ನಂತರ ಇಬ್ಬರು ಕುಳಿತುಕೊಂಡು ಟೀ ಕುಡಿದ್ರು. ಅದಾದ ಮೇಲೆ ಕೌಸಲ್ಯ ರಮ್ಯಾಳ ಮನೆಯನ್ನು ಪೂರ್ತಿಯಾಗಿ ನೋಡತೊಡಗಿದಳು. ಡ್ರಾಯಿಂಗ್ ರೂಮನ್ನು ರಮ್ಯಾ ಅಂದವಾಗಿ ಅಲಂಕರಿಸಿದ್ದಳು. ಅಲ್ಲಿಂದ ಬೆಡ್ರೂಮಿನ ಕಡೆಗೆ ಹೋದಳು. ಆ ಪುಟ್ಟ ರೂಮನ್ನು ಕೂಡ ಅಷ್ಟೇ ನೀಟಾಗಿ ಅಲಂಕರಿಸಿ ಇಟ್ಟುಕೊಂಡಿದ್ದಳು.
ಕೌಸಲ್ಯಾಗೆ ಆ ರೂಮನ್ನು ನೋಡಿ ಅವಳಿಗೆ ಬಹಳ ಹಿತಕರ ಎನಿಸಿತು. ಅವಳು ಅಲ್ಲಿಯೇ ಆರಾಮವಾಗಿ ಕುಳಿತಳು. ಮತ್ತೆ ಹೇಳಿದಳು, ರಮ್ಯಾ, ನನಗೆ ಏನಾದರೂ ತಿನ್ನೋದಕ್ಕೆ ತೆಗೆದುಕೊಂಡು ಬಾರೆ ಅಂತ ಹೇಳಿದಾಗ ರಮ್ಯಾ ನಗುತ್ತಾ ಅವಳಿಗಾಗಿ ಮನೆಯಲ್ಲಿ ಪಕೋಡ ತಯಾರಿಸುತ್ತಿದ್ದಳು. ಆಗ ಅಲ್ಲಿಂದಲೇ ರಮ್ಯಾ ಕೂಗಿ ಹೇಳಿದಳು, ಕೌಸಲ್ಯ, ನೀನು ಬೆಂಗಳೂರಿನಲ್ಲಿ ಇನ್ನೂ ಎಷ್ಟು ದಿನ ಇರ್ತೀಯಾ? ಇಲ್ಲ ಕಣೆ, ಇಂದು ರಾತ್ರಿಯೇ ನಾನು ಹೊರಡಬೇಕು, ಟ್ರೈನ್ ಟಿಕೆಟ್ ಕೂಡ ಬುಕ್ ಆಗಿದೆ ಅಂದಾಗ, ನೀನು ಯಾಕೆ ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರಬಾರ್ದು ಅಂತ ರಮ್ಯಾ ಕೇಳಿದ್ಲು. ಮತ್ತು ಇನ್ನೂ 2 ದಿನ ಇದ್ದು ಹೋಗಬಹುದಲ್ಲ ಎಂದು ಬಹಳ ಒತ್ತಾಯಿಸಿದಾಗ ಕೌಸಲ್ಯ ಹೇಳಿದ್ಲು, ಅಮ್ಮ ನನಗೆ ಈ ಸೆಮಿನಾರ್ ಅಟೆಂಡ್ ಮಾಡಲು ಒಪ್ಪಿಗೆ ಕೊಟ್ಟಿದ್ದಾರೆ, ಅದು ಅಲ್ಲದೆ ನಾಳೆ ಹುಡುಗನ ಮನೆಯವರು ನನ್ನನ್ನು ನೋಡಲು ಬರ್ತಿದ್ದಾರೆ ಅಂತ ಖುಷಿಯಿಂದಲೇ ಹೇಳಿದಳು. ಆಗ ರಮ್ಯಾ, ಕೌಸಲ್ಯ, ನೀನು ಅರೇಂಜ್ ಮ್ಯಾರೇಜ್ ಮಾಡ್ಕೋತಿದ್ಯಾ? ನಿಜವಾಗ್ಲೂ ನನಗೆ ನಂಬಿಕೆ ಬರ್ತಿಲ್ಲ ಅಂತ ರಮ್ಯಾ ಕೂಡ ನಗುತ್ತಲೇ ಹೇಳಿದಳು. ಹ್ಞೂ ಕಣೆ ರಮ್ಯಾ, ನೀನು ಹುಡುಗನ ಫೋಟೋ ನೋಡಿಲ್ಲ ಅಲ್ವಾ? ಅವನ ಹೆಸರು ಸುರೇಶ್ ಅಂತ, ತುಂಬ ಹ್ಯಾಂಡ್ಸಮ್ ಆಗಿದ್ದಾನೆ. ಅವನ ಒಂದು ಫೋಟೋ ತೋರಿಸ್ತೀನಿ ನೋಡ್ತೀಯಾ ಅಂತ ಹೇಳಿದ ಕೌಸಲ್ಯ ನಂತರ ಕುತೂಹಲದಿಂದ ರಮ್ಯಾಳ ಡೈರಿಯನ್ನು ನೋಡಿ ಎತ್ತಿಕೊಳ್ಳುತ್ತಾ ಕೇಳಿದಳು, ನಿನಗೆ ಈಗಲೂ ಡೈರಿ ಬರೆಯಲು ಸಮಯ ಸಿಗುತ್ತೇನೆ ಅಂತ ಕೇಳುತ್ತಿದ್ದಾಗ ಡೈರಿಯಿಂದ ಕೆಲವು ಫೋಟೋಗಳು ಕೆಳಗೆ ಬಿದ್ದವು. ಆಗ ಕೌಸಲ್ಯ ಆ ಫೋಟೋಗಳನ್ನು ಕೈಗೆತ್ತಿಕೊಂಡು ಗಮನವಿಟ್ಟು ನೋಡತೊಡಗಿದಳು. ರಮ್ಯಾ ಆ ಫೋಟೋದಲ್ಲಿ ಯಾವುದೋ ಒಬ್ಬ ಹುಡುಗನೊಂದಿಗೆ ಇದ್ದಳು. ಆ ಫೋಟೋದಲ್ಲಿ ಇವರಿಬ್ಬರನ್ನು ನೋಡಿದರೆ ಅತ್ಯಂತ ಆತ್ಮೀಯ ಕ್ಷಣದಲ್ಲಿ ತೆಗೆದಿರುವ ಆ ಚಿತ್ರಗಳು ಆ ವ್ಯಕ್ತಿಯ ಜೊತೆಗೆ ಆಕೆಗೆ ಅದೆಷ್ಟು ನಿಕಟ ಸಂಬಂಧವಿತ್ತು ಎಂಬುದನ್ನು ತೋರುತ್ತಿತ್ತು. ಕೌಸಲ್ಯ ಮತ್ತೆ ಮತ್ತೆ ಆ ಚಿತ್ರಗಳನ್ನು ನೋಡುತ್ತಿದ್ದಳು. ಅವುಗಳನ್ನು ನೋಡುತ್ತಾ ಅವಳ ಮುಖಭಾವ ಇದ್ದಕ್ಕಿದ್ದಂತೆ ಬದಲಾಗುತ್ತಾ ಹೋಯಿತು. ನಂತರ ಅವಳಿಗೆ ತಲೆ ತಿರುಗಿದಂತಾಯಿತು. ಅಷ್ಟರಲ್ಲಿ ರಮ್ಯಾ ರೂಮಿನ ಒಳಗೆ ಬಂದು ಪಕೋಡ ಪ್ಲೇಟನ್ನು ಕೆಳಗಿಟ್ಟು ಕೌಸಲ್ಯ ಕೈಯಿಂದ ಫೋಟೋಗಳನ್ನು ತರಾತುರಿಯಲ್ಲಿ ಕಿತ್ತುಕೊಂಡಳು. ಆಗ ಕೌಸಲ್ಯ ಆಶ್ಚರ್ಯದಿಂದ ಕೇಳಿದಳು, ರಮ್ಯಾ, ಇದೆಲ್ಲ ಏನು? ನೀನು ನನ್ನ ಬಳಿ ನಿಜ ಹೇಳು ಎಂದು ಕೌಸಲ್ಯ ಕೇಳಿದಳು. ರಮ್ಯಾ ಅವಳ ಕಣ್ಣು ತಪ್ಪಿಸಿ ಪ್ರೀತಿ ವಿಷಯ ಬದಲಾಯಿಸಿ ಬೇರೆ ಮಾತನಾಡಲು ಪ್ರಯತ್ನಿಸಿದಳು. ಆದರೆ ಅದರಲ್ಲಿ ಅವಳು ಸೋತು ಹೋದಳು. ಕೌಸಲ್ಯ ಸ್ವಲ್ಪ ಕಠೋರವಾಗಿ ಕೇಳಿದಾಗ ರಮ್ಯಾಳ ಕಣ್ಣು ತುಂಬಿ ಬಂದವು. ನಂತರ ಅವಳು ಹೇಳಿದ ವಿಷಯ ಕೇಳಿ ಕೌಸಲ್ಯಾಗೆ ಬರಸಿಡಿಲು ಬಂದು ಅಪ್ಪಳಿಸಿದಂತಾಯಿತು. ರಿಷಿ ಬೇರೆ ಯಾರೂ ಆಗಿರಲಿಲ್ಲ, ಕೌಸಲ್ಯಾಳನ್ನು ಮದುವೆಯಾಗಲು ಬರುತ್ತಿರುವ ಹುಡುಗ ಸುರೇಶ್ ಆಗಿದ್ದ. ರಮ್ಯಾ ಅವನ ಹೆಸರನ್ನು ಶಾರ್ಟ್ ಆಗಿ ಸುರೇಶ್ ಬದಲು ರಿಷಿ ಎಂದು ಕರೆಯುತ್ತಿದ್ದಳು. 3 ವರ್ಷಗಳ ಹಿಂದೆ ರಮ್ಯಾ ಬೆಂಗಳೂರಿಗೆ ಬಂದಾಗ ಅವಳಿಗೆ ರಿಷಿಯ ಪರಿಚಯವಾಯಿತು. ಇಬ್ಬರು ಆಗ ಉದ್ಯೋಗಕ್ಕಾಗಿ ಬಹಳ ಸಂಘರ್ಷ ನಡೆಸುತ್ತಿದ್ದರು. ಕಾಲ್ ಸೆಂಟರ್ನ ಒಂದು ಇಂಟರ್ವ್ಯೂನಲ್ಲಿ ಆದ ಇವರಿಬ್ಬರ ಭೇಟಿ ಸ್ನೇಹದಲ್ಲಿ ಪರಿವರ್ತನೆಗೊಂಡಿತು. ರಮ್ಯಾಳಿಗೆ ನೌಕರಿಯ ಅಗತ್ಯ ಹೆಚ್ಚಾಗಿತ್ತು. ಆದರೆ ದುಬಾರಿ ಬಾಡಿಗೆ ಕೊಡುವುದು ಮಾತ್ರ ಆಕೆಗೆ ಸಾಧ್ಯವಿರಲಿಲ್ಲ. ಯಾಕೆಂದರೆ ಮನೆಗೆ ಎಷ್ಟು ಸಾಧ್ಯವೋ ಅಷ್ಟು ಪುಟ್ಟ ಮನೆಯನ್ನು ಮಾಡಿಕೊಂಡಿದ್ದಳು. ಹೆಚ್ಚು ಹಣ ಕೊಡುವ ಅಗತ್ಯವಿತ್ತು. ಹಾಗಾಗಿ ಸದ್ಯಕ್ಕೆ ಕಾಲ್ ಸೆಂಟರ್ನ ಕೆಲಸದ ಆಫರನ್ನು ಒಪ್ಪಿಕೊಳ್ಳುವುದು, ನಂತರ ಒಳ್ಳೆಯ ಕೆಲಸ ಸಿಕ್ಕರೆ ಬಿಟ್ಟು ಬಿಡುವುದು ಎಂದು ಯೋಚಿಸಿ ಅವಳು ಕಾಲ್ ಸೆಂಟರ್ ಕೆಲಸವನ್ನು ಒಪ್ಪಿಕೊಂಡು ಸೇರಿಕೊಂಡಳು. ಅವಳನ್ನು ಆಫೀಸ್ನಿಂದ ಕರೆದುಕೊಂಡು ಹೋಗಿ ಬಿಡಲು ವ್ಯಾನ್ ಕೂಡ ಬರುತ್ತಿತ್ತು. ಆದರೆ ಮನೆ ಮಾಲೀಕನಿಗೆ ಮಾತ್ರ ಹುಡುಗಿ ರಾತ್ರಿ ಹೊತ್ತು ಮನೆಯಿಂದ ಹೊರಗೆ ಹೋಗುವುದು ಇಷ್ಟವಿರಲಿಲ್ಲ.
ಇತ್ತ ರಿಷಿಗೂ ಕೂಡ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಅವನಿಗೆ ವಾಸಿಸಲು ಒಂದು ಮನೆಯನ್ನು ಹುಡುಕುತ್ತಿದ್ದ. ಬೆಂಗಳೂರಿನಲ್ಲಿ ಸುತ್ತಾಡುತ್ತಿದ್ದಾಗ ಅವನು ಒಂದು ಫ್ಲಾಟನ್ನು ಬಾಡಿಗೆಗೆ ತೆಗೆದುಕೊಳ್ಳುವ ಬಗ್ಗೆ ರಮ್ಯಾಳ ಮುಂದೆ ಪ್ರಸ್ತಾಪಿಸಿದ್ದ ಮತ್ತು ಆ ಫ್ಲಾಟ್ನಲ್ಲಿ ನಾವಿಬ್ಬರು ಒಟ್ಟಿಗೆ ಇರೋಣ ಎಂದು ಹೇಳಿದ್ದ. ರಮ್ಯಾಳಿಗೆ ಅವನ ಪ್ರಸ್ತಾಪ ಕೇಳಿ ಅವಳು ಒಮ್ಮೆಲೆ ಗಾಬರಿಗೊಂಡಳು. ಮತ್ತೆ ರಿಷಿ ಹೇಳಿದ, ರಮ್ಯಾ, ನೀನು ರಾತ್ರಿ 7 ಗಂಟೆಗೆ ಹೊರಡ್ತೀಯ ಹಾಗೂ ಮುಂಜಾನೆ 8 ಗಂಟೆಗೆ ಬರ್ತೀಯ. ನಾನು ಬೆಳಗ್ಗೆ 9 ಗಂಟೆಗೆ ಹೊರಟು ರಾತ್ರಿ 8ಕ್ಕೆಲ್ಲ ಬಂದು ಬಿಡ್ತೀನಿ. ಬೆಳಗ್ಗೆ ತಿಂಡಿ ಜವಾಬ್ದಾರಿ ನನ್ನದು ಹಾಗೂ ರಾತ್ರಿ ಊಟದ ಜವಾಬ್ದಾರಿ ನಿನ್ನದು ಎಂದು ಮಾತನಾಡಿಕೊಂಡು ಅದರಂತೆ ನಡೆದುಕೊಳ್ಳುತ್ತಿದ್ದೆವು. ಒಂದೇ ಮನೆಯಲ್ಲಿ ಇದ್ದರೂ ಈ ರೀತಿಯಾಗಿ ನಾವು ಜೊತೆಗಿರದೆ ದೂರ ದೂರ ಇರುತ್ತಿದ್ವಿ. ರಮ್ಯಾ ಇದರ ಬಗ್ಗೆ ಯೋಚಿಸಲಾರಂಭಿಸಿದಳು. ಸಂಸ್ಕಾರವಂತ ಮನೆತನದ ಆಕೆಗೆ ಈ ಹೊಂದಾಣಿಕೆ ಸ್ವಲ್ಪ ಕಷ್ಟಕರ ಎಂದು ಅನಿಸಿತು. ಆದರೆ ರಿಷಿಯ ನಿಷ್ಕಳಂಕ ವರ್ತನೆ ಅವಳನ್ನು ಒಪ್ಪಿಸಲು ಸಾಧ್ಯವಾಯಿತು. ಇಬ್ಬರು ಪರಸ್ಪರ ಪ್ರಾಮಾಣಿಕತೆಯಿಂದ ಪರಸ್ಪರರಿಗೆ ಜೊತೆ ಕೊಡಲಾರಂಭಿಸಿದರು. ರಮ್ಯಾ ಕೌಸಲ್ಯಾಳ ಬಳಿ ಇದೆಲ್ಲವನ್ನು ಒಂದು ಗಂಟೆ ಸಮಯದಲ್ಲಿ ಇಬ್ಬರು ದಿನವಿಡೀ ನಡೆದ ಘಟನೆಯ ಬಗ್ಗೆ ಹೇಳಿಕೊಳ್ಳುತ್ತಿದ್ದಳು. ಮತ್ತೆ ರಮ್ಯಾ ಹೇಳಿದಳು, ನನ್ನ ಮತ್ತೆ ರಿಷಿ ಸ್ನೇಹ ಪರಸ್ಪರ ಸುಖ ದುಃಖದಲ್ಲಿ ನೆರವಾಗತೊಡಗಿತು. ರಮ್ಯಾ ಆ 2 ಕೋಣೆಯ ಫ್ಲಾಟನ್ನು ಚೆನ್ನಾಗಿ ಅಲಂಕರಿಸಿದಳು. ಅವನಿಗೆ ಇಷ್ಟವಾಗುವ ಸ್ಕ್ರೀನ್ ಬಟ್ಟೆಗಳನ್ನು ಹಾಕಿದಳು. ಅವನು ಅವಳಿಗೆ ಅಡುಗೆ ಮನೆಯಲ್ಲಿ ಎಲ್ಲ ಬಗೆಯ ಸಹಾಯವನ್ನು ಮಾಡುತ್ತಿದ್ದ. ಭಾನುವಾರದ ರಜಾ ದಿನ ಇದ್ದಾಗ ಮನೆಯ ಕೆಲಸವನ್ನೆಲ್ಲ ಅವನೇ ನೋಡಿಕೊಳ್ಳುತ್ತಿದ್ದ. ದಿನವಿಡೀ ಇಬ್ಬರು ಹೊರಗಡೆ ಹೋಗಿ ಸುತ್ತಾಡುತ್ತಿದ್ದರು. ಸಂಜೆ ರಮ್ಯಾ ಮನೆಗೆ ಬರುತ್ತಿದ್ದಂತೆ ಅವನು ತನ್ನ ಸ್ನೇಹಿತರ ಮನೆಗೆ ಹೊರಟು ಹೋಗುತ್ತಿದ್ದ. ಮನುಷ್ಯ ಸಂಬಂಧಗಳು ಬಹಳ ವಿಚಿತ್ರವಾಗಿರುತ್ತವೆ. ಅವು ಪರಸ್ಪರರ ಸಹಾಯಕ್ಕೆ ಯಾವಾಗ ಹೇಗೆ ಬರುತ್ತವೆ ಎಂಬುದೇ ಗೊತ್ತಾಗುವುದಿಲ್ಲ. ರಿಷಿ ಹಾಗೂ ರಮ್ಯಾ ಯಾವುದನ್ನು ಸ್ನೇಹ ಎಂದು ಭಾವಿಸಿದ್ದರೋ ಅದೀಗ ಪ್ರೀತಿಯ ಕಡೆ ಮುಖ ಮಾಡಿತ್ತು. ರಮ್ಯಾ ಒಮ್ಮೆಗೆ ಎದ್ದು ನಿಂತಳು. ಅವಳು ತನ್ನ ಉಸಿರನ್ನು ಬಿಗಿ ಹಿಡಿದು ಕೌಸಲ್ಯಾಗೆ ಹೇಳಿದಳು. ಮಳೆ ಜೋರಾಗಿ ಬರುತ್ತಿತ್ತು. ಚಳಿ ಗಾಳಿ ಬೀಸುತ್ತಿತ್ತು. ಆಟೋ ಅಥವಾ ಟ್ಯಾಕ್ಸಿ ಸಿಗುವುದು ಹೆಚ್ಚು ಕಡಿಮೆ ಅಸಾಧ್ಯ ಎಂಬುದಾಗಿತ್ತು. ಮಳೆ ನಿಂತ ಬಳಿಕ ರಿಷಿ ತನ್ನ ಗೆಳೆಯನ ರೂಮಿಗೆ ಹೋಗುವವನಿದ್ದ. ಆದರೆ ಮಳೆ ನಿಲ್ಲುವ ಲಕ್ಷಣಗಳು ಕಾಣುತ್ತಿರಲಿಲ್ಲ. ಆಗ ರಮ್ಯಾ ಅವನನ್ನು ತಡೆದಳು. ಆದರೆ ಆ ರಾತ್ರಿ ತನ್ನ ಜೀವನದಲ್ಲಿ ದೊಡ್ಡ ಬಿರುಗಾಳಿಯಲ್ಲಿ ಎಬ್ಬಿಸಬಹುದು ಎಂದು ಆಕೆ ಕನಸು ಮನಸ್ಸಲ್ಲಿ ಅಂದುಕೊಂಡಿರಲಿಲ್ಲ. ಅತಿಯಾದ ಚಳಿ, ಗಾಳಿ, ಮಳೆ ಇಬ್ಬರ ಮೈ ಮನಸ್ಸನ್ನು ನಡುಗಿಸಿಬಿಟ್ಟಿತ್ತು. ರಮ್ಯಾ ಹಾಗೂ ರಿಷಿ ಕತ್ತಲಲ್ಲಿ ಸುಮ್ಮನೆ ಕೂತು ಬಿಟ್ಟರು. ಏಕೆಂದರೆ ಆ ಜೋರಾದ ಮಳೆಯಲ್ಲಿ ಕರೆಂಟ್ ಕೂಡ ಹೋಗಿ ಎಷ್ಟೋ ಹೊತ್ತು ಆಗಿತ್ತು. ಸಿಡಿಲು ಮಿಂಚು ಜೋರಾಗಿ ಶಬ್ದ ಮಾಡತೊಡಗಿದವು. ಅದರ ಭಯಕ್ಕೆ ರಮ್ಯಾ ರವಿಯ ಬಳಿ ಬಂದಳು. ಅವರಿಬ್ಬರಿಗೆ ಪರಸ್ಪರರ ಉಸಿರಾಟದ ಹೊರತಾಗಿ ಬೇರೇನೂ ಸದ್ದು ಕೇಳಿಸುತ್ತಿರಲಿಲ್ಲ. ರಮ್ಯಾಳ ಅಂತರ್ಮನಸ್ಸಿನಲ್ಲಿ ಹುದುಗಿಸಿಟ್ಟಿದ್ದ ರಿಷಿ ಬಗೆಗಿನ ಪ್ರೀತಿ ಸಮರ್ಪಣೆಯಲ್ಲಿ ಪರಿವರ್ತನೆಗೊಂಡಿತು. ರಿಷಿ ಅವಳನ್ನು ತನ್ನ ಬಾಹುಗಳಲ್ಲಿ ಬಂದಿಯಾಗಿಸಿದ.
ರಮ್ಯಾ ಯಾವುದೇ ಪ್ರತಿರೋಧ ಒಡ್ಡಲಿಲ್ಲ. ಇಬ್ಬರು ತಮ್ಮ ಗಡಿ ರೇಖೆಯನ್ನು ಹೇಗೆ ಮೀರಿದರೆಂದರೆ ತುಂಬಿ ಹರಿಯುತ್ತಿರುವ ನದಿಯೊಂದು ಸುಲಭವಾಗಿ ಕಟ್ಟೆಯೊಡೆದು ಹೊರಗೆ ಹೋದಂತೆ ಆಗಿತ್ತು. ಬಿರುಗಾಳಿ ಮುಂಜಾನೆ ಹೊತ್ತಿಗೆ ನಿಂತಿತು. ಆದರೆ ಈ ಬಿರುಗಾಳಿ ರಮ್ಯಾಳ ಜೀವನವನ್ನೇ ಬದಲಿಸಿ ಬಿಟ್ಟು ಹೋಗಿತ್ತು. ರಮ್ಯಾ ಈ ಪ್ರೀತಿಯನ್ನು ಒಪ್ಪಿಕೊಂಡಿದ್ದಳು. ಅವಳ ಈ ಪ್ರೀತಿ ಬಳ್ಳಿಯಂತೆ ಹಾಗೆ ಬೆಳೆಯುತ್ತಾ ಹೋಯಿತು. ಆ ಬಳಿಕ ಯಾವುದೇ ಭಾನುವಾರ ರಿಷಿ ತನ್ನ ಗೆಳೆಯರ ಮನೆಗಳಿಗೆ ಹೋಗಲೇ ಇಲ್ಲ. ರಮ್ಯಾಳಿಗೆ ರಿಷಿ ಪ್ರೀತಿಯ ಬಂಧನ ಸುರಕ್ಷತೆ ಅನುಭೂತಿ ನೀಡುತ್ತಲಿತ್ತು. ಒಂದು ದಿನ ರಮ್ಯಾ ರಿಷಿಗೆ ಹೇಳಿದಳು, ನಾವು ಆದಷ್ಟು ಬೇಗ ಮದುವೆ ಮಾಡಿಕೊಳ್ಳಬೇಕು ಎಂದು. ಆಗ ರಿಷಿ ಅವಳ ಕೈಯನ್ನು ಮೃದುವಾಗಿ ಸ್ಪರ್ಶಿಸುತ್ತಾ, ರಮ್ಯಾ, ನನ್ನ ಪ್ರೀತಿಯ ಮೇಲೆ ನಂಬಿಕೆ ಇಡು. ನಾನು ಈಗಲೇ ಮದುವೆಯ ಬಗ್ಗೆ ಮಾನಸಿಕವಾಗಿ ಸಿದ್ಧನಾಗಿಲ್ಲ. ಆದರೆ ಪ್ರಸ್ತುತ ನನಗೆ ನಿನ್ನ ಸಹಾಯ ಹಾಗೂ ಸಹಕಾರ ಎರಡೂ ಅಗತ್ಯವಾಗಿದೆ ಎಂದಿದ್ದ. ಆಗ ಅವರಿಬ್ಬರ ನಡುವೆ ಬೆಸೆದುಕೊಂಡಿದ್ದ ಪ್ರೀತಿಯ ಗೋಡೆಯಲ್ಲಿ ಸ್ವಲ್ಪ ಸ್ವಲ್ಪ ಬಿರುಕು ಉಂಟಾಗುವ ಪ್ರಸಂಗವೊಂದು ಎದುರಾಯಿತು. ರಮ್ಯಾಳ ಅಕ್ಕ ರೀನಾ ಆಕಸ್ಮಿಕವಾಗಿ ಬೆಂಗಳೂರಿಗೆ ಬಂದು ಬಿಟ್ಟಿದ್ದಳು. ರಮ್ಯಾಗೆ ಒಮ್ಮೆಲೆ ದಿಗಿಲು ಬಡಿದಂತವಳಾಗಿದ್ದಳು. ತಕ್ಷಣ ಅವಳು ರಿಷಿಗೆ ಸಂಬಂಧಪಟ್ಟ ಪ್ರತಿಯೊಂದು ವಸ್ತುಗಳನ್ನು ಬಚ್ಚಿಡಲು ಪ್ರಯತ್ನಿಸಿದಳು. ಆದರೆ ರೀನಾ ಅದನ್ನೆಲ್ಲ ಗಮನಿಸಿಬಿಟ್ಟಿದ್ದಳು. ಅವಳು ರಿಷಿಯನ್ನು ಕರೆಸಿ ಮದುವೆಯಾಗಲು ಒತ್ತಡ ಹೇರಿದಳು. ಆದರೆ ರಿಷಿಗೆ ಸದ್ಯಕ್ಕೆ ಮದುವೆ ಮಾಡಿಕೊಳ್ಳುವುದು ಇಷ್ಟವಿರಲಿಲ್ಲ. ಅಕ್ಕನಿಗೆ ಅವರಿಬ್ಬರ ಸಂಬಂಧದಲ್ಲಿ ಯಾವುದೇ ಭವಿಷ್ಯ ಕಂಡುಬರಲಿಲ್ಲ. ಅವಳು ತಮ್ಮ ಮೈದುನ ವಿನಯ್ ಜೊತೆ ರಮ್ಯಾಳ ವಿವಾಹ ಮಾಡಬೇಕೆಂದು ನಿರ್ಧರಿಸಿದಳು. ರಿಷಿಗೆ ಅದನ್ನು ಸಹಿಸಿಕೊಳ್ಳಲು ಆಗಲಿಲ್ಲ. ಅವನು ಹೇಳದೆ ಕೇಳದೆ ರಮ್ಯಾಳ ಹೆಸರಿನಲ್ಲಿ ಒಂದು ಚೀಟಿ ಬರೆದಿಟ್ಟು ಮಂಗಳೂರಿಗೆ ಹೊರಟು ಹೋದ. ರಮ್ಯಾ ಅದನ್ನು ನೋಡಿ ಆಂತರಿಕವಾಗಿ ಕುಸಿದು ಹೋಗಿದ್ದಳು. ಆಕೆ ರೀನಾ ಅಕ್ಕನಿಗೆ ಇರುವ ವಿಷಯವನ್ನೆಲ್ಲ ತಿಳಿಸಿದಳು. ಆ ದಿನದಿಂದ ರಮ್ಯಾ ತನ್ನ ಮನೆಯವರೊಂದಿಗೆ ಸಂಪರ್ಕ ಕೂಡ ಕಳೆದುಕೊಂಡಳು. ಆ ಬಳಿಕ ಆಕೆ ಮತ್ತೆ ಕಾಲ್ ಸೆಂಟರ್ಗೆ ಹೋಗಲೇ ಇಲ್ಲ. ಇದರ ತಪ್ಪಿನ ಜವಾಬ್ದಾರಿಯನ್ನು ರಿಷಿಯ ತಲೆ ಮೇಲೆ ಹಾಕದೆ ಅವನು ನಡೆದುಕೊಂಡ ರೀತಿಯನ್ನು ಅವಳು ಅಪರಾಧಿ ಭಾವ ಎಂದು ಭಾವಿಸದೆ ಮಧುರ ಕ್ಷಣಗಳು ಎಂದು ಭಾವಿಸಿ ಅವನನ್ನು ತನ್ನ ಹೃದಯದಲ್ಲಿ ಪ್ರತಿಷ್ಠಾಪಿಸಿ ಪ್ರೀತಿಸತೊಡಗಿದಳು. ಕೆಲವು ದಿನಗಳ ಬಳಿಕ ರಮ್ಯಾಗೆ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಅವಳಿಗೆ ರಜಾ ಇದ್ದಾಗ ದಿನವಿಡೀ kadambari ಪುಸ್ತಕಗಳಲ್ಲಿ ಮುಳುಗಿರುತ್ತಿದ್ದಳು. ಯಾಕಂದ್ರೆ ರಿಷಿಯ ನೆನಪು ಬರಬಾರದೆಂದು. ಎಂದಾದರೂ ಒಮ್ಮೆ ರಿಷಿ ಬಂದೇ ಬರುತ್ತಾನೆ ಎಂಬ ಆಶಾಭಾವನೆಯನ್ನು ಆಕೆ ತನ್ನ ಮನಸ್ಸಿನ ಮೂಲೆಯಲ್ಲಿ ಇನ್ನೂ ಜೀವಂತವಾಗಿ ಇಟ್ಟುಕೊಂಡಿದ್ದಳು. ಅವಳ ಮನಸ್ಸು ಅವನಿಗಾಗಿ ಇನ್ನೂ ನಿರೀಕ್ಷಿಸುತ್ತಾ ಕಾಯುತ್ತಿತ್ತು. ಇದೇ ಕಾರಣದಿಂದ ತನ್ನ ಮದುವೆಯನ್ನು ಕೂಡ ಬದಲಿಸಿರಲಿಲ್ಲ. ರಮ್ಯಾಳ ಜೀವನದಲ್ಲಿ ನಡೆದು ಹೋದ ಘಟನೆಗಳು ತೆರೆದ ಪುಸ್ತಕದಂತೆ ಕೌಸಲ್ಯಾಳ ಮುಂದೆ ತೆರೆದಿಟ್ಟಿದ್ದಳು. ಇದನ್ನೆಲ್ಲ ಕೇಳಿದ ಕೌಸಲ್ಯ ದಿಗಿಲು ಬಡಿದಂತೆ ಕುಳಿತು ಬಿಟ್ಟಿದ್ದಳು. ಅವಳಿಗೆ ರಾತ್ರಿ 9 ಗಂಟೆಗೆ ರೈಲು ಇತ್ತು. ಇದನ್ನೆಲ್ಲ ಕೇಳಿಸಿಕೊಂಡ ಕೌಸಲ್ಯ ರಮ್ಯಾಳ ಹಿಂದಿನ ಜೀವನದ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಅವಳಿಂದ ವಿದಾಯ ಪಡೆದು ಹೊರಟು ನಿಂತಳು. ಪ್ರಯಾಣದ ಸಂದರ್ಭದಲ್ಲಿ ಅವಳಿಗೆ ನಿದ್ದೆ ಬರಲೇ ಇಲ್ಲ. ಅವಳು ರಮ್ಯಾಳ ಸೂತ್ರ ಹರಿದ ಜೀವನದ ಬಗ್ಗೆ ಯೋಚಿಸುತ್ತಿದ್ದಳು. ಮರುದಿನ ಸಂಜೆ ಸುರೇಶ್ ತನ್ನ ತಾಯಿ ಹಾಗೂ ತಂಗಿಯೊಂದಿಗೆ ಅಲ್ಲಿಗೆ ಬಂದ.
ಕೌಸಲ್ಯ ಒಳಗೆ ಪ್ರವೇಶಿಸುತ್ತಲೇ ಹುಡುಗನ ತಾಯಿಗೆ ಶಿಷ್ಟಾಚಾರದ ಪ್ರಕಾರ ನಮಸ್ಕರಿಸಿದಳು. ನಂತರ ಅವಳು ಹುಡುಗನ ಕಡೆ ಮುಖ ಮಾಡಿ, ಹಲೋ, I am Kausalya ಎಂದಳು. ಸುರೇಶ್ ಕೂಡ ಎದ್ದು ನಿಂತು ಹೇಳಿದ, ಹಾಯ್, I am Suresh ಎಂದು. ಕೆಲವು ಔಪಚಾರಿಕ ಮಾತುಗಳ ಬಳಿಕ ಕೌಸಲ್ಯ ಸುರೇಶ್ ತಾಯಿಯನ್ನುದ್ದೇಶಿಸಿ, ಆಂಟಿ, ನೀವು ತಪ್ಪು ತಿಳಿಯದಿದ್ದರೆ ಒಂದು ಮಾತು ಕೇಳುತ್ತೇನೆ. ನಾನು ಸುರೇಶ್ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು. ಅಯ್ಯೋ, ಅದೇನಮ್ಮ ಹಾಗೆ ಕೇಳ್ತಾ ಇದ್ದೀಯಾ, ಧಾರಾಳವಾಗಿ ಮಾತನಾಡು ಎಂದು ಸುರೇಶನ ತಾಯಿ ಹೇಳಿದರು. ನಂತರ ಅವರಿಬ್ಬರು ಟೆರೆಸ್ ಮೇಲೆ ಹೋದರು. ಸ್ವಲ್ಪ ಹೊತ್ತಿನ ಮೌನದ ಬಳಿಕ ಕೌಸಲ್ಯ ಕೇಳಿದಳು, ನೀವು ಮಂಗಳೂರಿಗೆ ಬರುವ ಮುಂಚೆ ಎಲ್ಲಿದ್ದೀರಿ? ಅವಳ ಆ ಪ್ರಶ್ನೆಗೆ ಆಶ್ಚರ್ಯನಾದ ಸುರೇಶ ನಂತರ ಹೇಳಿದ, ಬೆಂಗಳೂರಿನಲ್ಲಿ ಎಂದು. ಆಗ ಕೌಸಲ್ಯ, ಸುರೇಶ್, ನಾನು ನಿಮ್ಮನ್ನು ಕೇವಲ ರಿಷಿ ಎಂದು ಕರೆಯಬಹುದೇ? ರಮ್ಯಾ ಸಹ ನಿಮ್ಮನ್ನು ಇದೇ ಹೆಸರಿನಿಂದ ಕರೆಯುತ್ತಿದ್ದಳು ಅಲ್ಲವೇ ಎಂದು ಕೌಸಲ್ಯ ಸ್ವಲ್ಪ ಗಡುಸಾದ ಧ್ವನಿಯಲ್ಲಿ ಕೇಳಿದಳು. ಆಗ ಸುರೇಶ್ ಮುಖಭಾವ ಒಮ್ಮೆಲೆ ಬದಲಾಯಿತು. ತನ್ನ ತಪ್ಪು ಅರಿವಾಯಿತೆಂಬಂತೆ ಅವನು ತಲೆ ತಗ್ಗಿಸಿದ. ಕೌಸಲ್ಯ ಮುಂದುವರಿದು ಕೇಳಿದಳು, ನೀವು ರಮ್ಯಾಗೆ ಯಾಕೆ ಹಾಗೆ ಮಾಡಿದಿರಿ? ಮದುವೆಗೂ ಮುಂಚೆ ನನಗೆ ರಮ್ಯಾ ಭೇಟಿಯಾದದ್ದು ಒಳ್ಳೆಯದೇ ಆಯಿತು. ನಿಮ್ಮ ಫೋಟೋವನ್ನು ಆಕೆಯ ಜೊತೆ ನೋಡದೇ ಇದ್ದಿದ್ದರೆ ನೀವೇ ರಮ್ಯಾಳ ರಿಷಿ ಎಂದು ನನಗೆ ಗೊತ್ತಾಗುತ್ತಿರಲಿಲ್ಲ ಎಂದು ಕೌಸಲ್ಯ ಹೇಳುತ್ತಿದ್ದಾಗ ಸುರೇಶ್ ಬಳಿ ಯಾವುದೇ ಉತ್ತರವಿರಲಿಲ್ಲ. ಅವನು ಅಚ್ಚರಿಯಿಂದ ಗಾಬರಿಗೊಂಡವನಂತೆ ಕೌಸಲ್ಯ ಕಡೆ ನೋಡುತ್ತಿದ್ದ. ಆಕೆಯ ಒಂದೊಂದು ಮಾತುಗಳು ಅವನ ಗಾಯವನ್ನು ಕೆದಕಿ ಪುನಃ ಹೊಸ ಗಾಯವನ್ನು ಮಾಡುವಂತಿತ್ತು. ಆಗ ಸುರೇಶ್, ಆದರೆ ನಿಮಗೆ ರಮ್ಯಾ ಹೇಗೆ ಪರಿಚಯ ಎಂದು ಕೇಳಿ ಮತ್ತೆ ಏನು ಕೇಳದವನಂತೆ ಸುಮ್ಮನಾಗಿ ಬಿಟ್ಟ. ಆಗ ಕೌಸಲ್ಯ, ನಾನು ಮತ್ತು ರಮ್ಯಾ ಚಿಕ್ಕವರಾಗಿದ್ದಾಗಿಂದಲೂ ಗೆಳತಿಯರು ಎಂದು ಹೇಳಿದಳು. ಆ ಮಾತುಗಳನ್ನು ಕೇಳಿದ ಸುರೇಶ್ಗೆ ಯಾರೋ ತನ್ನ ಎದೆಗೆ ಕಾಲಿನಿಂದ ಒದ್ದಂತೆ ಭಾಸವಾಯಿತು. ಆಕೆ ಕೇವಲ ಒಬ್ಬ ಗೆಳತಿಯಂತೆ ಅನ್ನುತ್ತಿರುವಾಗ ಅವನ ಮಾತನ್ನು ಅರ್ಧದಲ್ಲಿ ನಿಲ್ಲಿಸಿ ಕೌಸಲ್ಯ ಹೇಳಿದಳು, ನೀವು ಒಬ್ಬ ಗೆಳತಿಯ ಜೊತೆ ಹೀಗೆ ಮಾಡ್ತೀರಿ ಅಂದರೆ ನಾನು ನಿಮಗೆ ಏನೂ ಅಲ್ಲ. ನಿಮಗೆ ರಮ್ಯಾಳ ನೆನಪು ಸ್ವಲ್ಪವೂ ಬರಲಿಲ್ಲ. ರಮ್ಯಾ ನಿಮ್ಮೊಂದಿಗೆ ಮದುವೆಗೂ ಮುಂಚೆ ದೈಹಿಕ ಸಂಪರ್ಕ ಹೊಂದಿದ್ದಳು. ಅಷ್ಟಲ್ಲದೆ ನನಗೂ ಮೋಸ ಮಾಡುವ ಯೋಚನೆ ನಿಮಗೆ ಹೇಗೆ ಬಂತು? ನೀವು ರಮ್ಯಾಳನ್ನು ಮರೆತು ಇನ್ನೊಬ್ಬರೊಂದಿಗೆ ಮದುವೆಯಾಗಲು ಹೇಗಾದರೂ ಯೋಚನೆ ಮಾಡಿದ್ದೀರಿ? ರಮ್ಯಾ ಈಗಲೂ ನಿಮಗಾಗಿ ಕಾಯುತ್ತಿದ್ದಾಳೆ ಎಂದಾಗ ಸ್ವಲ್ಪ ಹೊತ್ತು ಮೌನ ವಹಿಸಿದ ಸುರೇಶ್ ನಂತರ ಹೇಳಿದ, ನಾನು ಅದೆಷ್ಟೋ ಸಲ ಅಲ್ಲಿಗೆ ಹೋಗಬೇಕೆಂದು ಯೋಚಿಸಿದೆ. ಆದರೆ ನನ್ನ ಕಾಲುಗಳು ನನ್ನನ್ನು ತಡೆಯುತ್ತಿದ್ದವು. ರಮ್ಯಾ ಬಳಿ ಹೋಗುವ ಎಲ್ಲ ದಾರಿಗಳನ್ನು ನಾನೇ ಮುಚ್ಚಿಕೊಂಡಿದ್ದೆ ಎಂದಾಗ ಕೌಸಲ್ಯ ಹೇಳುತ್ತಾಳೆ, ರಮ್ಯಾ ಈಗಲೂ ಅದೇ ಉತ್ಸಾಹದಲ್ಲಿ ನಿಮ್ಮ ದಾರಿ ಕಾಯುತ್ತಿದ್ದಾಳೆ. ನಿಮ್ಮ ಹಾಗೂ ರಮ್ಯಾ ನಡುವಿನ ಸಂಬಂಧದ ಬಗ್ಗೆ ಗೊತ್ತಾದಾಗ ನನಗೆ ಬಹಳ ಕೋಪ ಬಂತು. ಆದರೆ ಸ್ವಲ್ಪ ಯೋಚನೆ ಮಾಡಿದಾಗ ನಾನು ನಿಮ್ಮ ಜೀವನದಲ್ಲಿ ಬಹಳ ಲೇಟಾಗಿ ಬಂದವಳು. ಆದರೆ ರಮ್ಯಾ ಹಾಗೂ ನಿಮ್ಮ ನಡುವಿನ ಜೀವನ ಸೂತ್ರ ಬಹಳ ಮೊದಲೇ ಚಿಗುರೊಡೆದಿದೆ. ಈಗಲೂ ತಡವಾಗಿಲ್ಲ ಸುರೇಶ್, ರಮ್ಯಾ ಬಳಿ ಹೋಗಿ. ನಿಮ್ಮ ಹೃದಯ ಕೂಡ ಅದನ್ನೇ ಬಯಸುತ್ತದೆ ಎಂಬುದನ್ನು ನಾನು ತಿಳಿದುಕೊಂಡಿದ್ದೇನೆ. ಯಾವ ಸಂಬಂಧವನ್ನು ರಮ್ಯಾಗಾಗಿ ತೊರೆದು ಬಂದಿರುವಿರೋ ಅದನ್ನು ಪುನಃ ಜೋಡಿಸುವ ಕೆಲಸಕ್ಕೂ ನೀವೇ ಮೊದಲು ಹೆಜ್ಜೆ ಇಡಬೇಕು ಎಂದು ಸುರೇಶ್ಗೆ ತಿಳುವಳಿಕೆಯನ್ನು ಹೇಳುತ್ತಾ ಅವನ ಮನವೊಲಿಸಿದಳು. ಸುರೇಶ್ ಏನನ್ನಾದರೂ ಹೇಳುವ ಮುಂಚೆಯೇ ಕೌಸಲ್ಯ ತನ್ನ ಮೊಬೈಲ್ ಕೈಗೆತ್ತಿಕೊಂಡು ರಮ್ಯಾಗೆ ಫೋನ್ ಮಾಡಿ ಸುರೇಶ್ ಕೈಗೆ ಕೊಟ್ಟಳು. ಹಲೋ ಕೌಸಲ್ಯ ಎಂದು ರಮ್ಯಾ ಮಾತನಾಡುತ್ತಿದ್ದಾಗ ಅದಕ್ಕೆ ಪ್ರತ್ಯುತ್ತರ ಎಂಬಂತೆ ಸುರೇಶ್ನ ಕರುಣೆಯಿಂದ ಕೂಡಿದ ಧ್ವನಿ ಕೇಳಿಬಂತು. ಅವನು ಕೇಳಿದ, ಹೇಗಿದ್ದೀಯಾ ರಮ್ಯಾ? ಅವಳಿಗೆ ಸುರೇಶನ ಧ್ವನಿ ಕೇಳಿ ರಮ್ಯಾಗೆ ಆಶ್ಚರ್ಯವಾಯಿತು. ಇದು ನನ್ನ ರಿಷಿಯ ಧ್ವನಿ ಎಂದು ಯೋಚಿಸುತ್ತಿದ್ದಳು. ಆಗ ಆ ಕಡೆಯಿಂದ ಸುರೇಶ್ ಕೇಳಿದ, ರಮ್ಯಾ, ನನ್ನನ್ನು ನೀನು ಕ್ಷಮಿಸುತ್ತೀಯಾ ಎಂದು ಅವಳಲ್ಲಿ ಕೇಳಿಕೊಂಡಾಗ ರಮ್ಯಾಳಿಗೆ ಒಮ್ಮೆಲೆ ದುಃಖ ಉಮ್ಮಳಿಸಿ ಬಂತು. ಅವಳ ಆ ಬಿಕ್ಕಳಿಕೆಯಲ್ಲಿ ಸುರೇಶ್ ಬಗೆಗಿನ ಪ್ರೀತಿ, ದುಃಖ, ಖಿನ್ನತೆ ಎಲ್ಲ ಇತ್ತು. ರಮ್ಯಾ, ನನ್ನನ್ನು ಕ್ಷಮಿಸು. ನಾಳೆ ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬೆಂಗಳೂರಿಗೆ ಬರುತ್ತಿದ್ದೇನೆ. ನೀನು ಅಳುವುದನ್ನು ನಿಲ್ಲಿಸು ಎಂದು ನಾನು ಹೇಳುವುದಿಲ್ಲ. ಯಾಕೆಂದರೆ ನಿನ್ನ ಎಲ್ಲ ದುಃಖ ಕಣ್ಣೀರಿನ ರೂಪದಲ್ಲಿ ಹರಿದು ಹೋಗಲಿ. ಅದನ್ನು ಎದುರಿಸುವ ಶಕ್ತಿ ನನಗೆ ಇಲ್ಲ ಎಂದು ಫೋನ್ ಕಟ್ಟಾದಾಗ ಸುರೇಶನ ಕಣ್ಣುಗಳು ಒದ್ದೆಯಾಗಿದ್ದವು. ಅವನು ಆ ಕ್ಷಣವೇ ಕೌಸಲ್ಯಾಳ ಕೈಗಳನ್ನು ಹಿಡಿದುಕೊಂಡು ಕೃತಜ್ಞತೆಯ ಭಾವದಿಂದ, thank you Kausalya, ನನ್ನ ಜೀವನದಲ್ಲಿ ಯಾವ ಆಸೆ ಇದೆ, ನಾನು ಏನನ್ನು ಬಯಸುತ್ತೇನೆ ಎಂಬುದನ್ನು ನೀವು ಅರಿತುಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ರಮ್ಯಾಳ ಹೊರತು ನನ್ನ ಜೀವನವೇ ಖಾಲಿ ಅನಿಸುತ್ತಿತ್ತು ಎಂದು ಹೇಳಿದ. ರಮ್ಯಾ ಮತ್ತು ಸುರೇಶ್ರ ಜೀವನ ಈಗ ಕತ್ತಲೆಯ ಕೂಪದಿಂದ ಬೆಳಕಿನ ಲೋಕದತ್ತ ಹೆಜ್ಜೆ ಇಟ್ಟಿತು. ಇದಕ್ಕೆಲ್ಲ ಕಾರಣ ಕೌಸಲ್ಯಾಳ ದೊಡ್ಡ ಮನಸ್ಸು ಮತ್ತು ಅವಳ ಸ್ನೇಹದ ಮೇಲೆ ಇರುವ ಪ್ರೀತಿ, ನಂಬಿಕೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.